ಹಾಯ್, ನಮಸ್ತೆ. ನಾನು ಇವತ್ತಿನ ವ್ಲಾಗ್ ಬಂದು ವಿದ್ಯಾ ಚೌಡೇಶ್ವರಿ ಅಮ್ಮನವರ ಸಂಸ್ಥಾನ ಮಠದ್ದು. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋದೆ ಇವತ್ತು. ಅಂದರೆ ತುಂಬ ಹೋಗ್ತಿದ್ದೆ ರೆಗ್ಯುಲರಾಗಿ ನಾನು, ಬಟ್ ಇವತ್ತು ಏನೋ ಒಂದು ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿದ್ದೆ. ಬಟ್ ಹೋಗಿದ್ದಕ್ಕೂ ನಾನು ತುಂಬ ಅದೃಷ್ಟ ಮಾಡಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತಿನ ದಿನ ಅಮ್ಮನ ಅಲಂಕಾರ, ಅಮ್ಮನ ಉತ್ಸವ ಮೆರವಣಿಗೆ ನೋಡೋಕ್ಕೆ ತುಂಬ ಚೆನ್ನಾಗೂ ನೆರವೇರಿತು. ತುಂಬ ಜನನೂ ಬಂದಿದ್ದರು. ತುಂಬ ನಾನಾ ಥರ ಅಲಂಕಾರ, ಹೋಮ ಹವನಗಳು ಎಲ್ಲ ಚೆನ್ನಾಗಿ ಮಾಡಿದರು. ಗುರುವಾರದಿಂದನೇ ಸ್ಟಾರ್ಟ್ ಮಾಡಿದ್ರಂತೆ, ಬಟ್ ನಾನು ಹೋಗೋಕ್ಕಾಗಿರಲಿಲ್ಲ. ನಾನು ಹೋದಾಗ 3 ಗಂಟೆ ಆಗಿತ್ತು. ಆವಾಗ ಅಮ್ಮನ ಮಹಾ ಹೋಮ ಎಲ್ಲ ಮುಗಿದು ಮಹಾಮಂಗಳಾರತಿ ಮಾಡ್ತಾಯಿದ್ರು. ವಿದ್ಯಾಚೌಡೇಶ್ವರಿ ಅಮ್ಮ, ಶನಿ ಮಹಾತ್ಮ, ಆಮೇಲೆ ಬಸವಣ್ಣ, ಆಮೇಲೆ ಹಳೆ ಊರಮ್ಮನೂ ಬಂದಿದ್ದರು ಈ ಸತಿ. ಹಳೆ ಊರಮ್ಮ, ವಿದ್ಯಾಚೌಡೇಶ್ವರಿ, ಚಿಕ್ಕಮ್ಮನವರು ಎಲ್ಲರ ಮೆರವಣಿಗೆ ಉತ್ಸವ ತುಂಬ ಚೆನ್ನಾಗಿ ನಡೆದಿತ್ತು. ಆಮೇಲೆ ಜೊತೆಗೆ ಅಮ್ಮನಿಗೆ ಅಮ್ಮನ ಕಡೆಯಿಂದ ಬಂದವ್ರಿಗೆ, ಅಂದರೆ ಗುರುಗಳು ಹೋಮ ಮಾಡಿ ಅದಕ್ಕೆ ಪೂಜೆ ಮಾಡಿ ಭಗವದ್ಗೀತೆ ಬುಕ್ ಮಡಗಿದ್ರು. ಅಂದರೆ ಒಂದು ಕುಟುಂಬಕ್ಕೊಂದು ಭಗವದ್ಗೀತೆ ಬೇಕು ಅಂತೇಳಿ ಎಷ್ಟೋ ಸಾವಿರ ಬುಕ್ಸ್ ತಂದು ಮಡಗಿದ್ರು. ಅದರಲ್ಲಿ ಎಲ್ಲರಿಗೂ ಪ್ರತಿ ಒಂದೊಂದು ಕುಟುಂಬಕ್ಕೂ ಒಂದೊಂದು ಭಗವದ್ಗೀತೆ ಕೊಟ್ಟಿದ್ರು. ಭಗವದ್ಗೀತೆ ಕೊಟ್ಟು ಎಲ್ಲರ ಮನೇಲೂ ಭಗವದ್ಗೀತೆ ಸೇರಲಿ, ಸಂದೇಶ ಒಳ್ಳೆಯದು ಕೆಟ್ಟದ್ದು ಸಂದೇಶಗಳನ್ನ ಅರಿತ್ಕೊಳ್ಳಿ ಮಕ್ಕಳು, ಈಗಿನ ಜನ್ರೇಷನ್ ಮಕ್ಕಳುಗಳಿಗೆ ತಿಳುವಳಿಕೆ ಕೊಡಲಿ ಅಂಥೇಳಿ ಪ್ರತಿ ಒಂದೊಂದು ಕುಟುಂಬಕ್ಕೂ ಒಂದೊಂದು ಬುಕ್ಸ್ ಕೊಟ್ಟಿದ್ರು. ಎಲ್ಲನೂ ತೊಗೊಂಡು ಜನನೂ ತುಂಬ ಚೆನ್ನಾಗಿ ಬಂದಿದ್ದರು. ಮೆರವಣಿಗೆಯೂ ಸ್ಟಾರ್ಟ್ ಆಗಿತ್ತು. ಚಿಕ್ಕಮ್ಮ ಮತ್ತು ಹಳೆ ಊರಮ್ಮ ಇಬ್ಬರು ಕುಣಿತನೂ ನೋಡ್ತಿದ್ವಿ. ತುಂಬ ಚೆನ್ನಾಗಿ ಕುಣಿತ ಎಲ್ಲ ಮಾಡಿದರು. ಅಮ್ಮನವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ವಿದ್ಯಾಚೌಡೇಶ್ವರಿ ಅಮ್ಮನವರಿಗೆ ನೋಡಿ ಎರಡು ಕಣ್ಣು ತುಂಬಿದ್ರು ಸಾಲದು, ಎದ್ದು ಬರ್ತಿದ್ದಾಳೆ ಅನ್ನೋ ಮಟ್ಟದಲ್ಲಿದ್ದಾಳೆ ಅಮ್ಮ ವಿದ್ಯಾಚೌಡೇಶ್ವರಿ ಅಮ್ಮ. ಅಷ್ಟು ಚೆನ್ನಾಗಿ ಅಲಂಕಾರದಲ್ಲಂತೂ ಅಮ್ಮನ ಕೇಳೋಂಗೆ ಇಲ್ಲ ನಾವು, ಅಷ್ಟು ಪ್ರಿಯತ್ವವಾಗಿ ಅಲಂಕಾರ ಮಾಡ್ಕೋತಾರೆ. ಅಮ್ಮನ ಪಕ್ಕದಲ್ಲಿ ಶನಿಮಹಾತ್ಮ ಸ್ವಾಮಿ, ಬಸವಣ್ಣ ಎಲ್ಲ ಇದ್ದಾರೆ. ಆಮೇಲೆ ಭಗವದ್ಗೀತೆ ಬುಕ್ ಹಿಡ್ಕೊಂಡು ಅಮ್ಮನ ಹಿಂದೆ ಎಲ್ಲರೂ ಮೆರವಣಿಗೆ ಬರ್ತಾಯಿದ್ರು. ತುಂಬ ಚೆನ್ನಾಗಿ ನೆರವೇರಿಸಿದ್ರು ಉತ್ಸವದ ಮೆರವಣಿಗೆ. ನೋಡಿ ಹಂಗೆ ನೆಕ್ಸ್ಟ್ ನೆಕ್ಸ್ಟ್ ಕ್ಲಿಪ್ಗಳಲ್ಲಿ ಅಮ್ಮನ ಹೇಗೆ ಮೆರವಣಿಗೆ ಮಾಡಿದ್ರು, ಏನು ಥರ ಇತ್ತು ಅಂತ. ಬಟ್ ನಾನು ಹೋಗಿದ್ದು ನಂದು ಒಂದು ಪುಣ್ಯ ಅಂದ್ಕೊತೀನಿ, ಅಮ್ಮನವ್ರ ಉತ್ಸವಕ್ಕೆ ಹೋಗಿದ್ದು. ಇದು ಯಾವಾಗಲೂ ಹೀಗೆ ಇರುತ್ತೆ ಅಮ್ಮಂದು, ಇವತ್ತು ಯಾವಾಗಲೂ ಹೀಗೆ ನಡೆಯುತ್ತೆ. ಅಲ್ಲಿ ಮೆರವಣಿಗೆ ಮಾಡ್ತಾಯಿದ್ರು. ಇಲ್ಲಿ ಹಾಗೇನೆ ನಾನು ಅಮ್ಮಂದು ಗರ್ಭಗುಡಿದು ಫೋಟೋ ವಿಡಿಯೋ ಮಾಡೋಣ ಅಂತ ಬಂದೆ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಜನ ಇರೋದ್ರಿಂದಾಗಿ ಭಗವದ್ಗೀತೆ ಬುಕ್ ಬೇರೆ ಕೊಡ್ತಾಯಿದ್ರು ಗರ್ಭಗುಡಿ ಮುಂದೆ, ಹಾಗಾಗಿ ದರ್ಶನ ಮಾಡ್ಸೋಕ್ಕಾಗಲಿಲ್ಲ. ಇಲ್ಲಿ ಅಮ್ಮನ ವಿಶೇಷ ಏನಂದರೆ ಗರ್ಭಗುಡೀಲಿ ಪಂಚದೀಪ ಉರಿತಾ ಇರುತ್ತೆ, ಅದೇ ಅಮ್ಮನ ವಿಶೇಷ. ಅಮ್ಮ ತುಂಬ ಸತ್ವಂತಳು. ಅವಳನ್ನ ನೋಡ್ತಾಯಿದ್ರೆ ಅಲಂಕಾರದಲ್ಲಿ ನಮ್ಮದು ಕಷ್ಟ ಏನೇ ಇದ್ದರೂ ಎಲ್ಲ ಕಣ್ಣೀರಾಗಿ ಅವಳ ಪಾದಕ್ಕೆ ಸೇರಿಬಿಡುತ್ತೆ. ಅಷ್ಟು ಸತ್ವಂತಳಿದ್ದಾಳೆ ಅಮ್ಮ. ಆದಷ್ಟು ಟ್ರೈ ಮಾಡಿದೆ ತೋರ್ಸೋಕ್ಕೆ, ಬಟ್ ಆಗಲಿಲ್ಲ. ಹಾಗಾಗಿ ಅಮ್ಮಂದು ಗರ್ಭಗುಡಿ ಅಮ್ಮನಂತೂ ತೋರಿಸ್ಲಿಲ್ಲ, ಬಟ್ ಮೆರವಣಿಗೆ ಅಮ್ಮನ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ.
ಇಲ್ಲಿ ಎಲ್ಲ ದೇವರುಗಳು ಕುಣಿತಾ ಇದ್ರೆ ಮೇಲ್ಗಡೆ ನೋಡಿ ಈಗ ಗರುಡ ಸ್ವಾಮಿ ಬರುತ್ತೆ. ಗರುಡ ಸ್ವಾಮಿ ಎರಡು ಗರುಡ ಬಂದು ಎರಡು ಪ್ರದರ್ಶನ, ಮೂರು ಪ್ರದಕ್ಷಿಣೆ ಹಾಕುತ್ತೆ. ನೋಡಿ ನೋಡಿ, ಗರುಡ ಅದು ಎರಡು ಬರುತ್ತೆ, ಇನ್ನೊಂದು ಬರುತ್ತೆ ಈಗ ಗರುಡ. ಎರಡು ಗರುಡನು ಮೂರು ಪ್ರದಕ್ಷಿಣೆ ಹಾಕ್ತಾರೆ. ಕೆಳಗಡೆ ಅಲ್ಲಿ ವಿದ್ಯಾಚೌಡೇಶ್ವರಿ ಅಮ್ಮ, ಅಲೆಯೂರಮ್ಮ ಇಬ್ಬರು ನೃತ್ಯ ಮಾಡ್ತಿದ್ರೆ ಮೇಲ್ಗಡೆ ಗರುಡ ಸ್ವಾಮಿ ಬರುತ್ತೆ. ನೋಡೋಕ್ಕೆ ಒಂಥರ ವೈಭವ ಅಲ್ವಾ, ತುಂಬ ಚೆನ್ನಾಗಿದೆ. ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳನ್ನ ಆದಷ್ಟು ಟ್ರೈ ಮಾಡಿ ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿದ್ಯಾಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ.